Chikkaballapur ಜಿಲ್ಲೆಯಲ್ಲಿ ಫಂಗಲ್ ಚಂಡಮಾರುತದಿಂದ ರೈತರು ತತ್ತರಿಸಿದ್ದಾರೆ. ಇನ್ನು ಮಳೆ ಕಡಿಮೆ ಆದರೂ ಮಳೆಯ ಒಂದು ನಷ್ಟ ಮಾತ್ರ ಕಡಿಮೆ ಆಗಿಲ್ಲ. ಅಲ್ಲೂ ವಿಶೇಷವಾಗಿ ಕೆಂಪು ಸುಂದರಿ ಟೊಮೆಟೊಗೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಇದ್ದರೂ ಸಹ ಒಂದು ಹಣ್ಣುಗಳು ಬರ್ತಿಲ್ಲ. ಮತ್ತು ಕಳೆದ ಒಂದು ವಾರದಿಂದ ತಂಪಾದ ಹವಾಗುಣ ಇದೆ ಮತ್ತು ಜಡಿ ಮಳೆ ಇದೆ. ಇದರಿಂದ ಆ ತೋಟದಲ್ಲಿರ್ತಕ್ಕಂಥ ಟೊಮೆಟೊ ಏನಿದೆ ಅದು ಕಾಯಾಗಿ ನಿಂತಿದೆ, ಹಣ್ಣಾಗ್ತಿಲ್ಲ. ಈಗ ನಾನು ಚಿಕ್ಕಬಳ್ಳಾಪುರದ APMC ಮಾರ್ಕೆಟಲ್ಲಿ ಇದ್ದೀನಿ. ಇಲ್ಲಿ ಹಣ್ಣುಗಳಿಗಿಂತ ಹೆಚ್ಚಾಗಿ ಬರೀ ಕಾಯಿಗಳೇ ಬರ್ತಾ ಇದೆ. ಕೊನೆಗೆ ಅನಿವಾರ್ಯವಾಗಿ ಕಾಯಿಗಳನ್ನೇ ಮಾರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ನೋಡಿ, ನಾನು ಹೇಗಿದ್ದೀನಿ, ಇದು ಚಿಕ್ಕಬಳ್ಳಾಪುರದ ಒಂದು NRM ಅಂತಕ್ಕಂಥ ಟೊಮೆಟೊ ಮಂಡಿಯಲ್ಲಿದ್ದೀನಿ. ಇಲ್ಲಿಗೆ ಬೀಟ್ ಆಯಿತು, ಸಮರ್ಪಕವಾಗಿ ಹಣ್ಣುಗಳು ಬರ್ತಿಲ್ಲ. ರೈತರು ಅನಿವಾರ್ಯವಾಗಿ ಈಗ ಹಣ್ಣುಗಳ ಬದಲು ಕಾಯಿಗಳನ್ನ ತಂದು ಮಾರುವಂಥ ಪರಿಸ್ಥಿತಿ ಬಂದಿದೆ. ಹಣ್ಣುಗಳು ಆಗ್ತಾ ಇದ್ರು ಸಹ ಅದಕ್ಕೆ ಔಷಧಿ ರೋಗ ಇರ್ಬೋದು ಮತ್ತು ಈ ಚುಕ್ಕೆ ರೋಗ ಬರ್ತಾ ಇದೆ. ಅದಕ್ಕೂ ಮುಂಚೆ ರೈತರು ಈ ಕಾಯಿಗಳನ್ನು ತಂದು ಮಾರ್ತಾ ಇದ್ದಾರೆ. ಮಾರ್ಕೆಟಲ್ಲಿ ಒಂದು ಕಡೆ ಬೆಲೆ ಇದೆ, ಮತ್ತೊಂದು ಕಡೆ ಗುಣಮಟ್ಟ ಟೊಮೆಟೊ ಬರ್ತಾ ಇಲ್ಲ. ಮತ್ತು ಯಾಕೆ ಗುಣಮಟ್ಟ ಬರ್ತಾ ಇಲ್ಲ, ಯಾಕೆ ಟೊಮೆಟೊ ಹಣ್ಣು ಆಗ್ತಾ ಇಲ್ಲ, ಯಾಕೆ ಕಾಯಿನೇ ತಗೊಂಡು ಬರ್ತಾ ಇದ್ದಾರೆ ಮತ್ತು ಮಾರುಕಟ್ಟೆಯಲ್ಲಿ ಯಾವ ರೀತಿ ಬೆಲೆ ಇದೆ ಅಂತೇಳಿ ಸ್ವತಃ ರೈತರನ್ನ ಕೇಳಿ ತಿಳ್ಕೊಳ್ತಾ ಇದ್ದೀನಿ. ಇಲ್ಲಿ ರೈತ ಶ್ರೀನಿವಾಸಪ್ಪ ಅವರು ಇದ್ದಾರೆ. ಶ್ರೀನಿವಾಸಪ್ಪ ಅವರೇ, ನೀವು ಈ ಟೊಮೊಟೊ ಹಣ್ಣು ತರಬೇಕು, ಕಾಯಿನೇ ಯಾಕೆ ಬಂದಿರೋದು ಇದು?
ಉದುರೋಗ್ತಾ ಇದೆ ಸರ್, ಥಂಡಿಗೆ ಉದುರೋಗ್ತಾ ಇದೆ, ಅದಕ್ಕೋಸ್ಕರ ಹಿಂಗೆ ತಕೊ ಹೋಗ್ತಾ ಇದ್ದೀವಿ.
ಹಾಂ ಹಾಂ ಅಲ್ಲ, ಈಗ ಈ ಮಳೆ ಮತ್ತು ತಂಪಾದ ಹವಾಗುಣ ಇದೆ, ಈ ಅದಕ್ಕೂ ಇದು ಹಣ್ಣು ಆಗದೆ ಇರೋದಕ್ಕೂ ಏನು ಸಂಬಂಧ?
ಅದು ಜಾಸ್ತಿ ತಣುವಾಗೋಗಿದೆ, ಅದು ಥಂಡಿ ಆಗೋದಕ್ಕೋಸ್ಕರ ಕೋಲ್ಡ್ ಆಗಿದೆ, ಕೋಲ್ಡ್ರಿಂದ ಅದು ಹಣ್ಣಾಗ್ತಾ ಇಲ್ಲ.
ಈಗ ಒಂದು ವೇಳೆ ಬಿಸಿಲಿದ್ರೆ ಈ ಕಾಯಿ ಹಣ್ಣಾಗುತ್ತಾ ಇದು?
ಹಣ್ಣಾಗುತ್ತೆ, ಬಿಸಿಲು ಬಂದರೆ ಹಣ್ಣಾಗುತ್ತೆ.
ಹಾಂ.
ಕೋಲ್ಡ್ ಇರೋದಕ್ಕೆ ಹಣ್ಣಾಗ್ತಾ ಇಲ್ಲ. ಎಲ್ಲ
ಈಗ ಈ ಟೊಮೆಟೊ ಇದೆ ಅಲ್ಲ, ಇದು ನೋಡಿ ಶೈನಿಂಗ್ ಇಲ್ಲ, ಆಮೇಲೆ ಹಣ್ಣು ಥರ ಇಲ್ಲ.
ಮಚ್ಚೆ ಬರ್ತಾ ಇದೆ, ಮಚ್ಚೆ ಬರ್ತಾ ಇದೆ, ಅದು ಒಂಥರ ಇದು ಹುಳ ಬಿತ್ತಾ ಇದೆ, ಎಲ್ಲ ಮಚ್ಚೆಗಳು ಬರ್ತಾ ಇದೆ.
ಹಾಂ. ಈಗ ಇನ್ನೊಬ್ಬ ರೈತರಿದ್ದಾರೆ, ಮಾತಾಡಿಸ್ತೀನಿ. ಈ ಟೊಮೊಟೊ ಇದೆ ಅಲ್ಲ, ಇದು ಹಣ್ಣು ಬದಲು ಕಾಯಿ ಯಾಕೆ ಬರ್ತಿರೋದು?
ಸರ್, ಮೋಡ ಇರೋದ್ರಿಂದ ಇದು ಕಾಯಿ ಮಾಗ್ತಾ ಇಲ್ಲ. ಮತ್ತು ಈ ತ್ಯಾವ ಜಾಸ್ತಿ ಆಗೋದ್ರಿಂದ ಈ ರಿಂಗೌಟು ಈ ಥರ ಕಾಯಿ ಹೊಡಿತೆ, ಫುಲ್ಲು ಕ್ರ್ಯಾಚಸ್ಸು ಬರುತ್ತೆ. ಅದು ಮಾರ್ಕೆಟಲ್ಲಿ ಹೋಗ್ತಾ ಇಲ್ಲ. 100 ರೂಪಾಯಿಂದ 120 ರೂಪಾಯಿ ಅಷ್ಟೇ ಕ್ರೇಟ್ ಇದು. ಈ ಹಸಿಕಾಯಿ ರೇಟ್ ಏನೋ ಇದೆ, ರೇಟ್ ಇದೆ, ಆದರೆ ಮಾಗ್ತಾ ಇಲ್ಲ, ಕಾಯಿ ಮಾಗ್ತಾ ಇಲ್ಲ. ಒಂದು ಕಾಯಿ ಕೀಳಕ್ಕೆ ಹೋದರೆ 4 ಕಾಯಿ ತೆಳಗೆ ಉದುರೋಗುತ್ತೆ ತೋಟದಲ್ಲಿ.
ಅಲ್ಲ, ಈಗ ಈ ಕಾಯಿ ಇದೆ ಅಲ್ಲ, ಈ ಕಾಯಿಗೆ ಬೆಲೆ ಇದೆಯಾ ಮಾರ್ಕೆಟಲ್ಲಿ?
ಮಾರ್ಕೆಟಲ್ಲಿ ಬೆಲೆ ಇದೆ ಸರ್, ಆದರೆ ಫುಲ್ ಕಲರ್ ಬರ್ತಾ ಇಲ್ಲ. ಕಲರ್ ಬಂದಿದ್ರೆ ಇನ್ನೂ ಬೆಲೆ ಇರೋದು, ರೇಟ್ ಇರೋದು.
ಕಲರ್ ಬಂದರೆ ರೇಟ್ ಇರ್ತದೆ.
ಅಲ್ಲ, ಈಗ ಕಲರ್ ಬರೋದಕ್ಕೂ ಈ ಟೊಮೊಟೊಗೂ ಏನು, ಈ ಮಳೆಗೂ ಏನು ಡಿಫ್ರೆನ್ಸು?
ಈ ತ್ಯಾವ ಜಾಸ್ತಿ ಆಗಿದೆ ಸರ್, ಅದರಿಂದ ಕಲರ್ ಬರ್ತಾ ಇಲ್ಲ. ಬಿಸಿ ಇಲ್ಲಲ್ವ, ಅದರಿಂದ ಕಲರ್ ಬರ್ತಾ ಇಲ್ಲ ಅಷ್ಟೇ. ಕೋಲ್ಡ್ ಜಾಸ್ತಿ ಇದೆ.
ಬಟ್ ಈ ಮಾರ್ಕೆಟಲ್ಲಿ ಬೆಲೆ ಇದೆ ಇದಕ್ಕೆ?
ಈಗ ಸದ್ಯಕ್ಕೆ ಇರೋದ್ರಲ್ಲಿ ಅದೇ ಸರ್, ಮಾರ್ಕೆಟಲ್ಲಿ ಬರ್ತಾ ಇರೋ ಹಣ್ಣೇ ಇದು, ಇನ್ನೇನು ಮಾಡೋಕ್ಕಾಗ್ತಾ ಇಲ್ಲ, ವಿಧಿ ಇಲ್ಲ, ಅದರಿಂದ ಬೆಲೆ ಏನೋ ಇದೆ.
ಓಕೆ, ಇದು ರೈತರ ಮಾತು. ಈ ಕಳೆದ ಒಂದು ವಾರದಿಂದ ಸಂಪೂರ್ಣವಾಗಿ ಚಳಿ, ಗಾಳಿ ಮತ್ತು ತಂಪಾದ ಹವಾಗುಣ ಇರೋದ್ರಿಂದ ಅದರ ಪರಿಣಾಮ ಟೊಮೆಟೊ ಮೇಲೆ ಬೀರಿದೆ. ಟೊಮೆಟೊ ಏನಿದೆ ಕಾಯಿ ಹಣ್ಣಾಗ್ತಾ ಇಲ್ಲ, ಆ ಕಾಯಿ ಹಂತದಲ್ಲಿದೆ. ಅದು ಹಣ್ಣಾಗೋದಕ್ಕೂ ಮುಂಚೆನೇ ಅದಕ್ಕೆ ಔಷಧಿ ರೋಗ ಬರ್ತಾ ಇದೆ ಮತ್ತು ಔಷಧಿ ಹೊಡೆದ್ರೂ ಕಂಟ್ರೋಲ್ ಆಗ್ತಾ ಇಲ್ಲ. ಹಾಗಾಗಿ ಆದಷ್ಟು ಬೇಗ ಮಳೆ ಬಂದರೆ ಆ ಟೊಮೊಟೊ ಹಣ್ಣಾಗುತ್ತೆ ಅನ್ನೋದು ಒಂದು ರೈತರ ಮಾತು. ಕ್ಯಾಮ್ರಾಮ್ಯಾನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.